ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಅಂಗವಾಗಿ ತಾಲೂಕು ಮಟ್ಟದ ಪಲ್ಸ್ ಪೋಲಿಯೋ ಚಾಲನಾ ಸಮಿತಿಯ ಪೂರ್ವಭಾವಿ ಸಭೆಯು ತಾಲೂಕು ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮಿನಿ ವಿಧಾನಸೌಧದ ಕಚೇರಿಯಲ್ಲಿ ನಡೆಯಿತು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಮತ್ತು ತಹಸೀಲ್ದಾರ್ ಕಚೇರಿ ಮತ್ತು
ಪಲ್ಸ್ ಪೋಲಿಯೋ ಕಾರ್ಯಕ್ರಮದ ಅಂಗವಾಗಿ ತಾಲೂಕು ಮಟ್ಟದ ಪೊಲೀಸ್ ಪೋಲಿಯೋ ಚಾಲನಾ ಸಮಿತಿಯ ಪೂರ್ವಭಾವಿ ಸಭೆಯು ತಾಲೂಕು ದಂಡಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಮಿನಿ ವಿಧಾನಸೌಧದ ಕಚೇರಿಯಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ದಂಡಾಧಿಕಾರಿಗಳು, ಈ ಕಾರ್ಯಕ್ರಮ ಯಶಸ್ವಿಯಾಗಲು ಎಲ್ಲ ಇಲಾಖೆಯವರು, ನೌಕರರು ಹಾಗೂ ಆರೋಗ್ಯ ಇಲಾಖೆಯ ನೌಕರರ ಸಹಕಾರ ಅತ್ಯಮೂಲ್ಯವಾಗಿದೆ ಎಂದರು. ಈ ಕಾರ್ಯಕ್ರಮವು ಎಲ್ಲ ಗ್ರಾಮದ ಅಂಗನವಾಡಿ ಕೇಂದ್ರಗಳಲ್ಲಿ ಪಲ್ಸ್ ಪೋಲಿಯೋ ಹನಿಗಳನ್ನು ಹಾಕುವ ಕಾರ್ಯಕ್ರಮಕ್ಕೆ ಮಾರ್ಚ್ 3ರಂದು ಚಾಲನೆ ನೀಡಲಾಗುವುದು ಎಂದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿ ಬಿಎಂ ಗೋವಿಂದರಾಜು, ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಕಿಶೋರ್ ಕುಮಾರ್, ಆರೋಗ್ಯ ಇಲಾಖೆ ನೌಕರರಾದ ಅನಿತಾ ಸೇರಿದಂತೆ ಎಲ್ಲ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು.
ಸದ್ಯಕ್ಕೆ ನಮ್ಮ 0 to 5 ವರ್ಷದವರು 17,697 ಜನ ಮಕ್ಕಳು ಇದ್ದಾರೆ. ಸೊ ಆದ್ರಿಂದ ಅವತ್ತು ಮಾರ್ಚ್ 3ನೇ ತಾರೀಕು ಭಾನುವಾರ ಬರುತ್ತೆ. ಅವತ್ತು ಪಲ್ಸ್ ಪೋಲಿಯೋ ಬೂತ್ ಅಲ್ಲಿ ಹಾಕ್ಸ್ಬೇಕಂತ ಕೇಳ್ಕೊತೀನಿ. ಇಲ್ಲ ಮಾರ್ಚ್ 3ನೇ ತಾರೀಕು ಅಕಸ್ಮಾತ್ ಮಿಸ್ ಆದ್ರೆ ಮನೆ ಮನೆಗೆ ಬಂದು ಎಲ್ಲ ಕಾರ್ಯಕ್ರಮನ ಹಮ್ಮಿಕೊಂಡು ಯಾರಾದ್ರೂ ಮಿಸ್ ಔಟ್ ಆಗಿರ್ತದೆ, ಇಲ್ಲ ಬೀಗ ಹಾಕಿರೋದು, ಇಲ್ಲ ಮಕ್ಕಳು ಸಿಗ್ದಲ್ಲೇ ಇರೋದು, ಬೇರೆ ಕಡೆ ಹೋಗಿರೋದಕ್ಕೆ ಇದು ಅದನ್ನ ಹಾಕ್ತಾ ಇದ್ದೀವಿ. ಸೊ ಇದನ್ನ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯತೆ ವಹಿಸಬೇಡಿ ಒಂದು. ಇನ್ನೊಂದು ಎರಡನೇದು ಏನಂತ ಹೇಳ್ತೀನಿ ಅಂತಂದ್ರೆ, ಎಲ್ಲಾ ಗರ್ಭಿಣಿಯರು ತಮ್ಮ ತಾಯಿ ಕಾರ್ಡನ್ನ ಖುದ್ದಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಲ್ಲ ಇಲ್ಲ ಸಮುದಾಯ ಕೇಂದ್ರ ಇಲ್ಲ ತಾಲೂಕು ಆಸ್ಪತ್ರೆ ಪಡೆದುಕೊಳ್ಳುವುದು ಕರ್ತವ್ಯ ಆಗಿರುತ್ತದೆ. ಆಮೇಲೆ ಇನ್ನೊಂದು ಏನಂತಂದ್ರೆ, ಅವ್ರು ಯಾವುದೇ ಇಮ್ಯುನೈಸೇಷನ್ಸ್ ಆಗಿರ್ಬೋದು, MMR vaccines ಆಗಿರ್ಬೋದು, ಮೀಸಲ್ಸ್ ಆಗಿರ್ಬೋದು, ದಡಾರದಾಗಿರ್ಬೋದು, ಎಲ್ಲ ವ್ಯಾಕ್ಸಿನ್ಸ್ಗಳನ್ನ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ತಗೊಳ್ಳೋಕೆ ನಾನು ಹೇಳ್ತೀನಿ. ಆಮೇಲೆ ಇನ್ನೊಂದು ಏನಂತಂದ್ರೆ, ಮೂರನೇ ಪಾಯಿಂಟ್, ಈಗ ಬೇಸಿಗೆ ಕಾಲ ಆಗಿದ್ದು ತಾಪಮಾನ ಜಾಸ್ತಿ, ಉಷ್ಣಾಂಶ ಜಾಸ್ತಿ ಆಗಿರ್ತದೆ. ಸೊ ಆದ್ರಿಂದ ನೀವೇನೇ ಒಂದು ಕೆಲಸ ಮಾಡ್ಕೋಬೇಕಾದ್ರೂ, ಇದು ಹಿರಿಯರಾಗಿರ್ಬೋದು, ಕಿರಿಯರಾಗಿರ್ಬೋದು, ವಯಸ್ಸಾಗಿರಾಗಿರ್ಬೋದು, ಬೆಳಗಿಂದ ಒಂದು 9 ಗಂಟೆ 10 ಗಂಟೆ ಹೊರಗಡೆ ಕೆಲಸ ಬೇಕಾದ್ರೆ ನೀವು ಕೆಲಸಕ್ಕೆ ಹೋಗಿ. ಆಮೇಲೆ ಜಾಸ್ತಿ ನೀರು ಕುಡೀರಿ, ನೀರಿನ ಅಂಶ ಪದಾರ್ಥಗಳನ್ನು ಜಾಸ್ತಿ ಕುಡೀರಿ. ಸಿಗರೇಟ್ ಆಗಿರ್ಬೋದು, ಡ್ರಿಂಕ್ಸ್ ಆಗಿರ್ಬೋದು, ಅದನ್ನು ಬಿಡಿ. ಯಾವ್ದೇ ಆಗಿರ್ಬೋದು, ಯಾಕಂದ್ರೆ ತಾಪಮಾನ ಜಾಸ್ತಿ ಇದೆ, ಹೀಟ್ ಸ್ಟ್ರೋಕ್ ಅನ್ನೋದು ಬರ್ತದೆ. ಸೊ ಆದ್ರಿಂದ ಇಷ್ಟು ಕೇಳ್ಕೊತಾ ಈ ಪಲ್ಸ್ ಪೋಲಿಯೋ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ಮಾಡ್ಕೊಡ್ಬೇಕು ಅಂತ ನಮ್ಮ ತಹಸೀಲ್ದಾರ್ ಸರ್ನ ಕೇಳ್ಕೊತೀನಿ.